ವಿಶಾಖಪಟ್ಟಣದಲ್ಲಿ ಇಮ್ಮಿಡಿಯೇಟಾಗಿ ಶುರು ಮಾಡ್ತಕ್ಕಂಥದ್ದಕ್ಕೆ ಆರ್ಥಿಕವಾಗಿ ನೆರವು ಬೇಕಿತ್ತು. ಅದರಿಂದ ಇವತ್ತು ಅಲ್ಲಿ ಏನೋ ಹನ್ನೊಂದು ಸಾವಿರ ಕೋಟಿ ಇವತ್ತು ಸಾಧ್ಯವೇ ಇಲ್ಲ ಅಂತ ಇದ್ದದ್ದನ್ನು ಪ್ರಾರಂಭ ಏನು ಮಾಡಿದ್ರು. ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲ್ಯಾಂಟು ಸಂಪೂರ್ಣವಾಗಿ ಮಾಡಿಫೈ ಮಾಡೋದು, ಹೊಸ ಪ್ಲ್ಯಾಂಟನ್ನೇ ಹಾಕಬೇಕಾಗಿದೆ. ಆ ದೃಷ್ಟಿಯಿಂದ ಅದು ಡಿ ಪಿ ಆರ್ ಮಾಡಿ ಸುಮಾರು ಎಂಟರಿಂದ ಹತ್ತು ಸಾವಿರ ಕೋಟಿ ವೆಚ್ಚದಲ್ಲಿ ಹೊಸದಾಗೇನೆ ನಾವು ಆ ಪ್ಲ್ಯಾಂಟನ್ನು ಏನು ಮಾಡಬೇಕಾಗಿದೆ, ಮಾಡಿಫೈ ಮಾಡಬೇಕಾಗಿದೆ. ಅದಕ್ಕೆ ಕೆಲಸಕ್ಕೆ ಚಾಲನೆ ಕೊಟ್ಟಿದ್ದೇವೆ. ರೇಪ್ ಮಾಡಕ್ ಬಂದಿದ್ದೆ ಅಂತ ಹೇಳಿ ಬಲಾತ್ಕಾರ ಮಾಡಕ್ಕೆ ಮತ್ತಿನ್ನೊಂದು ಕಂಪ್ಲೇಂಟ್ ನಿನ್ನೆ ನಮ್ಮ ಮೇಲೆ. ನೀವೇನ್ ಮಾಡ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರದಲ್ಲಿ? ಯಾರನ್ನ ಬೇಕಾದ್ರೂ ಅಪರಾಧಿ ಮಾಡ್ತೀರಿ, ಯಾರನ್ನ ಬೇಕಾದ್ರೂ ನಿರಪರಾಧಿ ಮಾಡ್ಕೊತೀರಿ. ಅದನ್ನ ನಿಮ್ಮ ಸರ್ಕಾರದಲ್ಲಿ ನಿಮ್ಮ ಅಧಿಕಾರಿಗಳು ಎಷ್ಟು ಅತ್ಯಂತ ಯಶಸ್ವಿ ಕೆಲಸ ನಿರ್ವಹಣೆ ಮಾಡ್ತಾರೆ. ಕೇಂದ್ರ ಸರ್ಕಾರದ ಮೇಲೆ ಇ ಡಿ I T ಅಂತ ಹೇಳ್ತಿರಲ್ಲಪ್ಪ, ಅದೆಂತದ್ದು ನೀವು S I T S I T S S I T ಮಾಡ್ಕೊಂಡಿದ್ದೀರಿ. ಅದೆಂತದ್ದು ಕಮಿಟಿಗಳು ಮಾಡ್ತೀವಿ, ಇವ್ರದ್ದೇನೋ ಬಿಜೆಪಿ ಸರ್ಕಾರದ ಹಗರಣಗಳು ಅಂತ ಹೇಳಿ. ಪಾಪ ನಾಗಮೋಹನ್ ದಾಸಿಗೆ ಯಾವ ವರದಿ ತಗೋಬೇಕು ಅಂದ್ರೆ ನಾಗಮೋಹನ್ ದಾಸ್, ಈಗ ಅದೆಂತ ಒಡಮಿ ಸಾಧೆಗೂ ನಾಗಮೋಹನ್ ದಾಸ್, ಅದ್ಯಾವ ಫಾರ್ಟಿ ಪರ್ಸೆಂಟ್ಗೂ ನಾಗಮೋಹನ್ ದಾಸ್. ಅವ್ರು ಎಷ್ಟು ಗಂಟೆ ಕೆಲಸ ಮಾಡ್ಬೋದು ನೀವು ಈ ಸರ್ಕಾರದಲ್ಲಿ?
ಈ ಸರ್ಕಾರ ಬರೀ ಸಮಿತಿ ಮತ್ತೆ
ಏನೋ ಹೊಸ ರೀತಿಯಲ್ಲಿ ಏನೋ ಸರ್ಕಾರ ಈಗ ಮೈಸೂರು ಸ್ಯಾಂಡಲ್ ಮಾರಾಟ ಮಾಡೋದಕ್ಕೆ ರಾಯಭಾರಿ ನೇಮಕ ಮಾಡ್ಕೊಂಡಿದ್ದಾರೆ.
ಸರ್ಕಾರದಲ್ಲಿ ಹಣ ಇಲ್ಲ, ಇಷ್ಟು ದುಬಾರಿ ಮೊತ್ತ ಅವಶ್ಯಕತೆ ಇತ್ತಂತ ಆರು ಕೋಟಿ.
ಆರು ಕೆಲ ಇದೆ ಸರ್ಕಾರದಲ್ಲಿ, ಇದಕ್ಕೆಲ್ಲ ಏನು ತೊಂದರೆ ಇಲ್ಲ. ಈಗ ಉದಾಹರಣೆಗೆ ಸಿದ್ದರಾಮಯ್ಯ ಕೇಸು ಮೂಡ ಕಪಿಲ್ ಸಿಬ್ಬಲ್ನ ಕರೆಸಿದ್ರು ಅವ್ರ ಪರವಾಗಿ ವಾದ ಮಾಡೋಕ್ಕೆ. ಸಿದ್ದರಾಮಯ್ಯವ್ರ ಮನೆಯನ್ನು ಕೊಡಬೇಕು ಇದು ಕರ್ಸೋದ ಮೇಲೆ ದುಡ್ಡನ್ನ ಸರ್ಕಾರದಿಂದ ಒಂದು ಕೋಟಿ ನಲವತ್ತೊಂಬತ್ತು ಲಕ್ಷ ಬಿಲ್ಲು ಕಪಿಲ್ ಸಿಬ್ಬಲ್ಗೆ ಪೇಮೆಂಟ್ ಕೊಡೋಕೆ ತೀರ್ಮಾನ ತಗೊಂಡವ್ರೆ. ಯಾರಪ್ಪನ ಮನೆ ದುಡ್ಡು ಸಿದ್ದರಾಮಯ್ಯ ಇದು? ಜನಗಳಿಗೆ ತೆರಿಗೆ ಮೇಲೆ ತೆರಿಗೆ ಹಾಕಿ ಇಂಥದಕ್ಕೆ ನೀವು ದುಡ್ಡು ಉಪಯೋಗ ಮಾಡ್ತಾ ಇರೋದು. ನೀವು ಮಾಡ್ಕೊಂಡಿರೋ ತಪ್ಪಿಗೆ ಸರ್ಕಾರದಿಂದ ಕಪಿಲ್ ಸಿಬ್ಬಲ್ನ ಕರೆಸಿ ಒಂದು ಕೋಟಿ ನಲವತ್ತೆರಡು ನಲವತ್ತೊಂಬತ್ತು ಲಕ್ಷ ಪೇಮೆಂಟು. ಅದನ್ನು ಹೇಳ್ತಾ ಇರೋದು. ಮೆಸೇಜ್ ಕೊಟ್ಟರು ಯಾರೋ ಅವತ್ತು ಈ ಪ್ರಕರಣ ಹೊರಗಡೆ ಬರೋದಕ್ಕೆ.
ಸಿದ್ದರಾಮಯ್ಯ ಹತ್ರ ಇಂಟೆಲಿಜೆನ್ಸ್ ಇಲ್ಲ? ಅದೆಂಥದ್ದು ನಿಮ್ಮ ನಡೀತಲ್ಲ ವಿಧಾನಸಭೆಯಲ್ಲಿ ರಾಜಣ್ಣ ಹೇಳಿದ್ರಲ್ಲ, ಅದೆಂಥದ್ದು ಫ್ಯಾಕ್ಟ್ರಿ, ಪೆನ್ಡ್ರೈವ್ ಫ್ಯಾಕ್ಟ್ರಿ ಎಲ್ಲ ನಿಂತೇ ಹೋಯ್ತಲ್ಲ. ಪೆನ್ಡ್ರೈವ್ ಫ್ಯಾಕ್ಟ್ರಿ ತಯಾರು ಮಾಡೋರವ್ರು ನಮ್ಮ ರಾಜ್ಯದಲ್ಲಿ ಇದ್ರಲ್ಲ, ಯಾರಾದ್ರೂ ಸೂತ್ರಧಾರ? ಅವ್ರ ಮಗನಿಗೆ ಸುಪಾರಿ ಕೊಟ್ಟ ಅಂತೇಳಿ ಅವ್ರ ಮಗ ಈ ಕಂಪ್ಲೇಂಟ್ ಕೊಟ್ಟನಲ್ಲ ಮರ್ಡರ್ ಮಾಡಲಿಕ್ಕೆ. ಎಷ್ಟು ಜನ ಅರೆಸ್ಟ್ ಮಾಡಿದಿರಿ? ಏನು ಆ್ಯಕ್ಷನ್ ತಗೊಂಡು ಏನು ತನಿಖೆ ಮಾಡ್ತಾ ಇದ್ದೀರಿ?